ಎಂಥ ಮೈಗ್ರೇನ್ ಇದ್ರೂ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು ಡಾಕ್ಟ್ರೆ. ಯಾವ ರೀತಿ ಟ್ರೀಟ್ ಮಾಡ್ತೀರಾ?
ಸರಿ, ಮೈಗ್ರೇನ್ ಅಂದರೆ ಒನ್ ಸೈಡ್ ಹೆಡ್ಏಕ್ ಅಂತ ಹೇಳ್ತೇವೆ.
ಹಾ, ಹೌದು,
ಈ ಬ್ರಹ್ಮರಂಧ್ರ ಅಂತ ಏನು ಜಾಗ ಇದೆ ಅದನ್ನು ಜಿ ವಿ ಟ್ವೆಂಟಿ ಅಂತ ಹೇಳ್ತೀವಿ.
ಓಕೆ.
ಸೊ ಅದು ಒಂದು ನೀಡಲ್ ಹಾಕೋದ್ರಿಂದ ಎಲ್ಲ ಅಕ್ಯುಪಂಕ್ಚರ್ ನೀಡಲ್ಸ್ ಅಲ್ಲಿ ಕನೆಕ್ಟ್ ಆಗುತ್ತೆ. ಈಗ ಕೆಲವೊಂದು ಟ್ಯಾಬ್ಲೆಟ್ಸ್ ಕೂಡ ತಗೊಂತಾ ಇರ್ತಾರೆ ನಿದ್ದೆಗೋಸ್ಕರ.
ಹ್ಮ್ ಹ್ಮ್
ಸೊ ಈ ಅಕ್ಯುಪಂಕ್ಚರ್ ಮಾಡೋದ್ರಿಂದ ಆ ಟ್ಯಾಬ್ಲೆಟ್ಸ್ ಸಹ ಸ್ಟಾಪ್ ಮಾಡ್ಬೋದು.
ವೀಕ್ಷಕರೇ ನಮಸ್ಕಾರ. ನಿಮಗೆ ಮೈಗ್ರೇನ್ ಸಮಸ್ಯೆ ಇದೆಯಾ ಅಥವಾ ವಿಪರೀತ ತಲೆನೋವು ಬರ್ತಾ ಇದೆ, ನನಗೆ ಈ ತಲೆನೋವನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಏನಾದರೂ ಸರ್ಚ್ ಮಾಡ್ತಾ ಇದ್ದೀರಾ? ಇಲ್ಲಿ ಡಾಕ್ಟರ್ ಹತ್ರ ಒಂದು ಟ್ರೀಟ್ಮೆಂಟ್ ಇದೆ, ಎಂಥ ಮೈಗ್ರೇನ್ ಇದ್ರೂ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು ಡಾಕ್ಟ್ರೆ. ಯಾವ ರೀತಿ ಟ್ರೀಟ್ ಮಾಡ್ತೀರಾ?
ಒಂದ್ ಸೈಡ್ ಹೆಡ್ಏಕ್ ಬಂದಾಗ ಅವ್ರ ಕೈಯಲ್ಲಿ ಸುಮ್ಮನೆ ಇರೋದಕ್ಕೂ ಆಗಲ್ಲ, ಸೊ ಎಷ್ಟು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೂ ಸಹ ಆಗಲ್ಲ, ಕೆಲವೊಂದು ಸರಿ ವಾಮಿಟಿಂಗ್ ಸಹ ಆಗುತ್ತೆ.
ಹೌದು, ಕರೆಕ್ಟ್.
ಸೊ ಈಗ ಮೈಗ್ರೇನ್ ಅನ್ನೋದು ಹೆಂಗ್ ಬರುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ಸಡನ್ ಕೆಲವೊಂದು ಸೌಂಡ್ಸ್ ಕೇಳಿದ್ರೆ ಮೈಗ್ರೇನ್ ಬರ್ಬೋದು, ಇಲ್ಲ ಕೆಲವೊಂದು ಲೈಟ್ಸ್ ನೋಡಿದ್ರೆ ಮೈಗ್ರೇನ್ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಎಷ್ಟು ನೋವಿರುತ್ತೆ ಅಂದರೆ ಅವ್ರ ಕೈಲಿ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಓಕೆ,
ಸೊ ನಾವು ಅದಕ್ಕೇನು ಮಾಡ್ತೀವಿ ಅಂದರೆ ಇಲ್ಲಿ ಅಕ್ಯುಪಂಕ್ಚರ್ ಮಾಡ್ತೀವಿ.
ಹಾಂ,
ಸೊ ಅಕ್ಯುಪಂಕ್ಚರ್ ಒಟ್ಟಿಗೆ ಶಿರೋಧಾರ ಅಂತ ಮಾಡ್ತೀವಿ. ಸೊ ಜೊತೆಗೆ ಯೋಗ ಮತ್ತು ಮೆಡಿಟೇಷನ್ ಪ್ರಾಕ್ಟೀಸ್ ಎಲ್ಲವನ್ನು ಹೇಳ್ಕೊಡ್ತೀವಿ.
ಓಕೆ
ಕೆಲವೊಂದು ಮೈನ್ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಇವ್ರಿಗೆ ಅಪ್ಲೈ ಮಾಡ್ತೀನಿ. ಸೊ ಇದು ಮಾಡೋದ್ರಿಂದ ಸಹ ಅವ್ರಿಗೆ ಮೈಗ್ರೇನ್ ಇದ್ದರೆ ಕಡಿಮೆ ಆಗುತ್ತೆ.
ಓಕೆ, ತೋರಿಸ್ಬೋದಾ ನಮಗೆ ಅಂತ?
ತೋರಿಸ್ತೀನಿ ಸರ್.
ಓಕೆ.
ಸೊ ಇದು ಸ್ಕಾಲ್ಪ್ ಮೇಲೆ ಟ್ರೀಟ್ಮೆಂಟ್ ಕೊಟ್ಟು ಸಹ ಕಡಿಮೆ ಮಾಡ್ಬೋದು.
ಹ್ಮ್
At the same time if you go for balance method, trans acupuncture ಅಂದರೆ ಈ ಡಿಸ್ಟಲ್ ಪಾಯಿಂಟ್ಸನ್ನು ಯೂಸ್ ಮಾಡಿ ಸಹ ಮೈಗ್ರೇನ್ ಕಡಿಮೆ ಮಾಡ್ಬೋದು.
ಹ್ಮ್ ಓಕೆ,
ಸೊ ನಾವು ಅವ್ರು ನೋಡ್ತೀವಿ ಈಗ ಪೇಷಂಟ್ಗೆ ಯಾವ್ದು ಬೇಕು ಅಂತ, ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ ನಾವು.
ಹಾಂ. ತುಂಬ ಜನ ತಲೆ ಎಲ್ಲ ಚಚ್ಕೊಂತಿರ್ತಾರೆ ಸರ್, ನೋವು ಅಂದರೆ ನೋವು, ತಲೆನೋವು, ಬೇರೆ ಹತ್ರ ಮಾತಾಡೋದಕ್ಕಾಗಲ್ಲ, ಯಾವುದಾದ್ರು ಫಂಕ್ಷನಿಗೆ ಹೋಗೋಕ್ಕಾಗಲ್ಲ, ಲಾಂಗ್ ಡ್ರೈವ್ ಹೋದರೆ ತಲೆನೋವು ಬರುತ್ತೆ, ಈ ಥರ ಎಲ್ಲ ತುಂಬ ಸಮಸ್ಯೆ ಇದೆ.
ಹಾಂ ಹಾಂ ಹಾಂ
ಅಂಥವ್ರೆಲ್ಲರೂ ಕೂಡ ಒಂದು ಸೊಲ್ಯೂಷನ್ ಸಿಗ್ಬೋದು ಹಾಗಾದರೆ.
ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಇದೆ ಸರ್.
ಓಕೆ,
ಸೊ ಇದು ಹಾಫ್ ಅನ್ ಅವರ್ ಟ್ರೀಟ್ಮೆಂಟ್ ಇರುತ್ತೆ.
ಹಾಂ, ಈ ನೀಡಲ್ಸನ್ನು ಹಾಕ್ತೀರಾ?
ಹೌದು
ಓಕೆ. ನೀವು ಯಾಕೆ ಅಲ್ಲಲ್ಲೇ ಚುಚ್ತೀರಾ ಅಂತ ಏನಾದರೂ ಅದಕ್ಕೇನೋ ಕಾರಣ ಇರುತ್ತಾ ಸರ್?
ಸರ್, ಇದು ಪಾಯಿಂಟ್ಸ್ ಅಂತ ಹೇಳ್ತೀವಿ. ಇದು ಇದು ಎಕ್ಸ್ಟ್ರಾ ಒನ್ ಪಾಯಿಂಟ್, ಇದು G B forty eight, ಇದು extra meridian points.
ಹಾಂ, okay, ಹಾಂ, Okay,
so ಒಂದೊಂದು ಪಾಯಿಂಟ್ಗೂ ಒಂದೊಂದು ಬೆನಿಫಿಟ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಇಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಚೆನ್ನಾಗಾಗುತ್ತೆ.
Okay,
At the same time nervous supply, ಒಂದು ಸಾರಿ ಬ್ಲಡ್ ಸರ್ಕ್ಯುಲೇಷನ್ ಆಗಿದೆ ಅಂದರೆ ಅಲ್ಲಿ ನ್ಯೂಟ್ರಿಷನ್ ಸಪ್ಲೈ ಸಹ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಸೊ ನರ್ವಸ್ ಸಪ್ಲೈ ಕೂಡ ಚೆನ್ನಾಗಾಗುತ್ತೆ.
ತುಂಬ ಜನ ಟ್ಯಾಬ್ಲೆಟ್ಸ್ ಎಲ್ಲ ತಗೊತಾರೆ ಸರ್, ಅದು ತುಂಬ ಡೇಂಜರ್ ಅಲ್ವಾ ಅದು ತಲೆನೋವಿಗೆ ಟ್ಯಾಬ್ಲೆಟ್ ತಗೊಳ್ಳೋದು?
ಹಾಂ ಹೌದು ಸರ್, ಹೌದು ಸರ್. ಸೊ ನಾವು ಹೇಳೋದು ಡ್ರಗ್ಲೆಸ್ ಥೆರಪೀಸ್ಗೆ ಹೋಗಿ ಅಂತ, ಆಲ್ಟರ್ನೇಟಿವ್ ಥೆರಪೀಸ್ ಏನಿದೆ ಸೊ ಅದನ್ನು ಫಾಲೋ ಮಾಡಿ ಅಂತ ಹೇಳ್ತೀವಿ.
ಹಾಂ, Okay.
So without any side effects, side effect ಅನ್ನೋದು ಇರೋದಿಲ್ಲ ಅವ್ರಿಗೆ.
ಈಗ ಇಲ್ಲಿ ಯಾರಾದರೂ ತುಂಬ ಮೈಗ್ರೇನು, ತಲೆನೋವು ಈ ಥರ ಇರೋರು ಬರಬೇಕು ಅಂದರೆ ಹೆಂಗೆ ಸರ್?
ಹಾಂ
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ?
ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನಮ್ಮದು ಫೋನ್ ನಂಬರ್ ಇದೆ, ಅದಕ್ಕೆ ಫೋನ್ ಮಾಡಿ ಇವರ ಅಪಾಯಿಂಟ್ಮೆಂಟ್ ಸ್ಲಾಟನ್ನು ಬುಕ್ ಮಾಡ್ಕೋಬೇಕು.
ಹಾಂ, ಓಕೆ.
ಸೊ ಇದು ಜಿ ವಿ ಟ್ವೆಂಟಿ ಮತ್ತು ಎಕ್ಸ್ಟ್ರಾ ಸಿಕ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಇದನ್ನು ಈ ಬ್ರಹ್ಮರಂಧ್ರ ಅಂತ ಏನು ಜಾಗ ಇದೆ ಅದನ್ನು ಜಿ ವಿ ಟ್ವೆಂಟಿ ಅಂತ ಹೇಳ್ತೀವಿ.
ಓಕೆ.
ಸೊ ಅದು ಒಂದು ನೀಡಲ್ ಹಾಕೋದ್ರಿಂದ ಎಲ್ಲ ಅಕ್ಯುಪಂಕ್ಚರ್ ನೀಡಲ್ಸು ಅಲ್ಲಿ ಕನೆಕ್ಟ್ ಆಗುತ್ತೆ.
ಓಹೋ.
ಸೊ ಒಂದೇ ಸೂಜಿ ಹಾಕಿದ್ರು ಸಾಕು ಅಂತ ಸಹ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಸುತ್ತ ಇರೋ ನೀಡಲ್ಸ್ಗೆ ಎಕ್ಸ್ಟ್ರಾ ಸಿಕ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ
ಈ ಸೆಂಟರಲ್ಲಿ ಇರೋದಕ್ಕೆ ಜಿ ವಿ ಟ್ವೆಂಟಿ ಅಂತ ಹೇಳ್ತೀವಿ.
ಓಕೆ
ಸೊ ಈ ಒಂದೇ ಒಂದು ನೀಡಲು ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಎಲ್ಲ ನೀಡಲ್ಸನ್ನು ಸಹ ಒಂದು ಮಾಡುತ್ತೆ. ಸೊ ಈಗ ನಾವು ಈ ಅಕ್ಯುಪಂಕ್ಚರ್ ಟ್ರೀಟ್ಮೆಂಟ್ ಏನು ಮಾಡಿದ್ದೀರಿ ಮೈಗ್ರೇನ್ಗೆ, ಸೊ ಇದೇ ಅಕ್ಯುಪಂಕ್ಚರ್ ಪಾಯಿಂಟ್ಸ್ ಹಾಕಿ ಈಗ ಇನ್ಸೋಮ್ನಿಯಾ ಅಂತ ಹೇಳ್ತೀವಿ, ಕೆಲವ್ರಿಗೆ ನಿದ್ದೆ ಬರೋದಿಲ್ಲ.
ಹಾಂ
ಸೊ ಅವ್ರಿಗೆ ಈ ರೀತಿಯ ಪಾಯಿಂಟ್ಸ್ ಹಾಕಿದ್ರೆ ಈಗ ಮಲ್ಕೊಂಡಾಗೆ ಅವ್ರು ಹಾಫ್ ಅನ್ ಅವರ್ ಒಳಗೆ ನಿದ್ದೆಗೆ ಹೋಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರದ್ದು ಇವಾಗ ಫಾರ್ ಎಕ್ಸಾಂಪಲ್ ಈಗ ಕೆಲವೊಂದು ಟ್ಯಾಬ್ಲೆಟ್ಸ್ ಕೂಡ ತಗೊತಾ ಇರ್ತಾರೆ ನಿದ್ದೆಗೋಸ್ಕರ.
ಓಕೆ ಹಾಂ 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 ಹ್ಮ್ ಹ್ಮ್
ಸೊ ಈ ಅಕ್ಯುಪಂಕ್ಚರ್ ಮಾಡೋದ್ರಿಂದ ಟ್ಯಾಬ್ಲೆಟ್ಸ್ ಡೋಸೇಜ್ ಸಹ ಕಡಿಮೆ ಮಾಡ್ಬೋದು, ಟ್ಯಾಬ್ಲೆಟ್ಸ್ನ ಸಹ ಸ್ಟಾಪ್ ಮಾಡ್ಬೋದು. ಸೊ ಯಾವುದೇ ರೀತಿಯ ಆಂಗ್ಸೈಟಿ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಸೊ ಎಲ್ಲ ರೀತಿಯಾದಂಥ ತೊಂದರೆಗಳಿಗೆ ಇಲ್ಲಿ ಅಕ್ಯುಪಂಕ್ಚರಿಂದ ನಾವು ಕಡಿಮೆ ಮಾಡ್ತೀವಿ.
ನೋಡಿ ವೀಕ್ಷಕರೇ, ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಯಾರಿಗಾದ್ರೂ ಮೈಗ್ರೇನ್ ಸಮಸ್ಯೆ ಇದ್ರೆ ಅಥವಾ ತಲೆನೋವಿದ್ರೆ, ವಿಪರೀತ ತಲೆನೋವಿದ್ರೆ ಒಂದ್ಸಲ ಇಲ್ಲಿಗೆ ಬನ್ನಿ, ಇವರ ಅಕ್ಯುಪಂಕ್ಚರ್ ಟ್ರೀಟ್ಮೆಂಟ್ ಅನ್ನು ತಗೊಳ್ಳಿ. ನೀವು ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಸೊಲ್ಯೂಷನ್ ಅನ್ನ ಪಡ್ಕೋಬಹುದು.